ಈ ತರ ಕಟ್ಕೊಳ್ಳೋದಿದು. ಆ ಈ ಹೊಟ್ಟೆ ಕಟ್ಟೋದ್ರ ಬಗ್ಗೆ ಡಾಕ್ಟರ್ ಒಪಿನಿಯನ್ ಏನಿದೆ ಅಂತ ಅಂದ್ರೆ, doctor welcome back to my YouTube channel. ನಾನು ಇವತ್ತೊಂದು ವಿಡಿಯೋದಲ್ಲಿ ಹೊಟ್ಟೆನ ಕರಗಿಸೋದು ಹೇಗೆ, ಹಾಗೆ C section ಅಥವಾ ನಾರ್ಮಲ್ ಡಿಲವರಿ ಆಗಿರೋರು ಹೊಟ್ಟೆಗೆ ಬಟ್ಟೆನ ಯಾವಾಗ ಕಟ್ಟಬೇಕು, ಹಾಗೆ ಹೇಗೆ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ನಾನು ಹೊಟ್ಟೆಗೆ ಬಟ್ಟೆ ಕಟ್ಟಲಿಕ್ಕೆ ಏನನ್ನ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಹೊಟ್ಟೆಗೆ ಬಟ್ಟೆ ಕಟ್ಟಕ್ಕೆ ನಾನು ಒಂದು ವೇಲನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಎರಡು ಕಾಟನ್ ವೇಲ್ನ ತಗೊಂಡ್ಬಿಟ್ಟು ಅದನ್ನ ಹಾಫ್ನ ಕಟ್ ಮಾಡ್ಬಿಟ್ಟು ಎರಡನ್ನ ಫೋಲ್ಡ್ ಮಾಡಿದೀನಿ. ಈ ತರ ಈ ತರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದೀನಿ. ಯಾಕಂದ್ರೆ ಸ್ವಲ್ಪ ಆ ಸೀರೆ ಅಂದ್ರೆ ತುಂಬಾ ದಪ್ಪವಾಗುತ್ತೆ, ಹಾಗಾಗಿ ಆ ತೆಳು ಇರ್ಲಿ ಅಂತ ಹೇಳ್ಬಿಟ್ಟು ಕಾಟನ್ ವೇಲ್ನ ಈ ತರ ರೆಡಿ ಮಾಡ್ಕೊಂಡಿನಿ. ನಾನು ಎರಡು ವೇಲ್ನ ಜಾಯಿಂಟ್ ಮಾಡಿ ಈ ತರ ಸೇರ್ಸ್ಕೊಂಡಿದೀನಿ. ಈ ತರ ಇಷ್ಟು ಅಗಲ ಮತ್ತೆ ಉದ್ದ ಇಷ್ಟು ದಪ್ಪವಾಗಿ ತಗೊಂಡಿದೀನಿ. ಈಗ ಇದನ್ನ ಹೇಗೆ ಕಟ್ಟೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಿಮ್ ನಾನು ಯಾರ ಸಪೋರ್ಟ್ ಇಲ್ಲದೆ ನಾನೇ ಕಟ್ಕೋತೀನಿ, ಬಟ್ ನಿಮ್ಗೆ ಯಾರಾದ್ರೂ ಸಪೋರ್ಟ್ ಬೇಕು ಅಂತಂದ್ರೆ ಆರಾಮಾಗಿ ಸಪೋರ್ಟ್ ತಗೋಬಹುದು. ನಾನು ನೋಡಿ ಈ ತರ ಫಸ್ಟ್ ಈ ತರ ಒಂದು ಹಾಫ್ ಇದನ್ನ ಹಾಕೋಬಿಟ್ಟು ಹೊಟ್ಟೆಗೆ ಫುಲ್ ಆಗಿ ಈ ತರ ಇಟ್ಕೋಬೇಕು. ಈ ತರ ಇಟ್ಕೊಂಡು ಕಟ್ಕೊಂಡು ಕಟ್ಕೋಬೇಕು. ಲೆಂತು ಈ ತರ ಲೆಂತ್ ಮತ್ತೆ ವಿಡ್ತು ಕರೆಕ್ಟ್ ಆಗಿರ್ಬೇಕು. ಈ ತರ ಕರೆಕ್ಟ್ ಆಗಿ ತಗೋಬೇಕು. ಹಾಗಾದ್ರೆ ಸೊಂಟಕ್ಕೆ ಕರೆಕ್ಟ್ ಆಗಿ ಬರುತ್ತೆ, ಹಾಗೆ ಸ್ಟಮಕ್ಕು ಕೂಡ ಕರೆಕ್ಟ್ ಆಗಿ ಬರುತ್ತೆ. ಈ ತರ ತಗೊಂಡು ಇದನ್ನ ಟೈ ಮಾಡ್ಬೇಕು. ಈ ತರ ಟೈ ಮಾಡುವಾಗ ನಿಮ್ಗೆ ಟೈಟ್ ಎಷ್ಟು ಬೇಕು ಅಂತ ಅನ್ಸುತ್ತೋ ಅಷ್ಟು ಟೈಟ್ ಆಗಿ, ನಿಮ್ಗೆ ತಡ್ಕೊಳ್ಳೋ ಅಂತ ಕೆಪಾಸಿಟಿ ಎಷ್ಟಿದೆ, ಹಾಗೆ ಇಷ್ಟು ಟೈಟ್ ನಮ್ಗೆ ಸಾಕಾಗ್ತಿದೆ ಅಂತ ಗೊತ್ತಾಗುತ್ತಲ್ವಾ, ಅಷ್ಟು ಟೈಟ್ ಅಲ್ಲಿ ನೀವು ಕಟ್ಕೋಬೇಕಾಗುತ್ತೆ. ಈ ತರ ಕಟ್ಟೋದ್ರಿಂದ ಸೊಂಟಕ್ಕೂ ಸಹ ಒಂದು ಹಾಯ್ ಅಂತ ಅನ್ಸುತ್ತೆ, ಒಂದು ಬಿಗಿ ನಿಲ್ಲುತ್ತೆ, ಆ ಒಂದು ಸ್ಟ್ರೆಂತ್ ಅಂತ ಅನ್ಸ್ತಾ ಇರುತ್ತೆ. ಈ ತರ ಟೈ ಮಾಡ್ಬೇಕು ನೋಡಿ. ಈ ತರ ಬ್ಯಾಕಲ್ಲಿ ಈ ತರ ಬರುತ್ತೆ. ನೀಟಾಗಿ ಟೈ ಮಾಡ್ಬೇಕು. C section ಆದವರು ಯಾವಾಗಿಂದ ಸ್ಟಾರ್ಟ್ ಮಾಡ್ಬೇಕಪ್ಪ ಇದನ್ನ ಅಂತಂದ್ರೆ, ಆ ಆಫ್ಟರ್ ಒಂದ್ ಟ್ವೆಂಟಿ ಡೇಸ್ ಆದ್ಮೇಲೆ, ವೂಂಡೆಲ್ಲ ಚೆನ್ನಾಗ್ ಆದ್ಮೇಲೆ, ನಿಮ್ಗೆ ಎದ್ದು ವಾಕ್ ಮಾಡಕ್ಕೆಲ್ಲ ಚೆನ್ನಾಗ್ ಆಗ್ತಾ ಇದೆ ಅಂತ ಅಂದಾಗ ಇದನ್ನ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ನಾನು ಕೂಡ ಆಫ್ಟರ್ ಟ್ವೆಂಟಿ ಡೇಸ್ ಆದ್ಮೇಲೆ ಇದನ್ನ ಸ್ಟಾರ್ಟ್ ಮಾಡಿದೀನಿ. ಬಿಫೋರು ತುಂಬಾ ಪೇಯ್ನ್ ಇರುತ್ತೆ, ಆಮೇಲೆ C section ಅಲ್ವಾ, ಸೊ ಹಾಗಾಗಿ ತುಂಬಾ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ನಾರ್ಮಲ್ ಡಿಲವರಿ ಆಗಿರೋರು ಆ ಅಂದ್ರೆ ಹಾಸ್ಪಿಟಲ್ಲೇ ಸ್ಟಾರ್ಟ್ ಮಾಡ್ತಾರೆ, ಅವ್ರಿಗೇನ್ ಪ್ರಾಬ್ಲಮ್ ಆಗಲ್ಲ ಅಂತ. ಬಟ್ ನಾವು C section ಆಗಿರೋರು ಈ ತರ ಒಂದು ಟ್ವೆಂಟಿ ಡೇಸ್ ಆದ್ಮೇಲೆ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ.
ನಾನು ಕೂಡ ಆಫ್ಟರ್ ಟ್ವೆಂಟಿ ಡೇಸ್ ಆದ್ಮೇಲೆ ಈ ಒಂದು ಬಟ್ಟೆ ಕಟ್ಕೊಳ್ಳೋದನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೀರೆ ಅಂದ್ರೆ ತೀರಾ ದಪ್ಪ ಆಗುತ್ತೆ, ಹಾಗಾಗಿ ನಾನು ವೇಲ್ನ ಈ ತರ ರೆಡಿ ಮಾಡ್ಕೊಂಡು, ಕಾಟನ್ ವೇಲ್ ಆದ್ರೆ ತುಂಬಾ ಚೆನ್ನಾಗಿ ಕೂರುತ್ತೆ. ಕಾಟನ್ ವೇಲ್ ಆದ್ರೆ ಬೆಸ್ಟ್ ಅಂತ ಅನ್ಸುತ್ತೆ. ಹಳೆ ಕಾಟನ್ ವೇಲ್ಗಳು ನಮ್ಮ ಮನೇಲಿ ಇರುತ್ತಲ್ವಾ, ಸೊ ಅದನ್ನ ಈ ತರ ಯೂಸ್ ಮಾಡ್ಕೋಬಹುದು. ಆಲ್ರೆಡಿ ನಂಗೆ ಸ್ವಲ್ಪ ಹೊಟ್ಟೆ ಆಲ್ರೆಡಿ ಕರ್ಗಿದೆ, ಹೋಗಿದೆ, ಇನ್ನ ಸ್ವಲ್ಪನೇ ಇರೋದು. ಈ ಫ್ಯಾಟ್ ಹೋಗ್ಬೇಕು ಅಂತಂದ್ರೆ ಈ ತರ ಡೈಲಿ ಯಾವಾಗ ಕಟ್ಬೇಕು ಅಂತಂದ್ರೆ ಊಟಕ್ಕಿಂತ ಮುಂಚೆ.
ಅರ್ಧಕ್ಕೆ ಮೈಕ್ ಆಫ್ ಆಗಿಬಿಟ್ಟಿದೆ, ನಂಗೆ ಗೊತ್ತೇ ಆಗಿಲ್ಲ. ಊಟಕ್ಕಿಂತ ಮುಂಚೆ ಅಲ್ಲಿಗೆ ಸ್ಟಾಪ್ ಆಗಿಬಿಟ್ಟಿದೆ. ಸೊ ಅಲ್ಲಿ ನಾನು ನೋಡಿಕೊಂಡೆಲ್ಲ ಆಫ್ಟರ್ ವೀಡಿಯೋ ಆದಮೇಲೆ ನೋಡ್ತಾ ಇದ್ದೀನಿ, ನಾನು ಎಷ್ಟೊಂದು ಮಾತಾಡಿದ್ದೀನಿ ಅದೆಲ್ಲ ಬ್ರೇಕ್ ಆಗಿಬಿಟ್ಟಿದೆ, ಅದು ಆಫ್ ಆಗಿಬಿಟ್ಟಿದೆ. ಯಾವಾಗ ಹೊಟ್ಟೆನ ಕಟ್ಟಬೇಕು ಅಂತಂದರೆ ಬಿಫೋರ್ ಫುಡ್ ಅಂದರೆ ನೀವು ಮಾರ್ನಿಂಗ್ ಎದ್ದ ತಕ್ಷಣ ಕಟ್ಕೊಂಡ್ರೆ ಬೆಸ್ಟ್ ಅಂತ ಅನಿಸುತ್ತೆ. ಹಾಗೆ ಇನ್ನೂ ಬೇಕಪ್ಪ ಅಂತಂದರೆ ಮತ್ತು ಟಿಫನ್ ಮಾಡುವಾಗ ಬಿಚ್ಚಿ ಟಿಫನ್ ಮಾಡಿ ನಮ್ಮ ಏನು ಕೆಲಸ ಅಂದರೆ ಟ್ಯಾಬ್ಲೆಟ್ಸು ಅದೇನೆಲ್ಲ ತೊಗೊಂಡು ಒಂದು ಒನ್ ಅವರ್ ಆದಮೇಲೆ ಡೈಜೆಷನ್ ಎಲ್ಲ ಆದಮೇಲೆ ಮತ್ತೆ ಕಟ್ಕೋಬೋದು. ಡೇ ಪೂರ್ತಿ ಕಟ್ಕೊಂಡಿರ್ಬೋದು. ಆಗಲೇ ಡೇ ಟೈಮಲ್ಲಿ ರೆಸ್ಟ್ ಮಾಡುವಾಗ it's okay, ಇದ್ದರೂ ಪರವಾಗಿಲ್ಲ, ಏನೂ ಆಗಲ್ಲ. ಆದರೆ ನೈಟ್ ಹೋಲ್ ನೈಟ್ ನಾವು ಮಲಗುವಾಗ ಅದನ್ನ ತೆಗೆದಿಟ್ಟು ಮಲಗಬೇಕಾಗುತ್ತೆ. ಸೊ ನೋಡಿ, ಇವಾಗ ಕಂಪ್ಲೀಟ್ಲಿ ಕಟ್ಟೋದು ಕ್ಲೋಸ್ ಆಯಿತು. ಬ್ಯಾಕ್ ಸಪೋರ್ಟ್ ತುಂಬ ಚೆನ್ನಾಗಿ ಸಿಗುತ್ತೆ. ಸೊಂಟಕ್ಕೆ ನಿಜವಾಗ್ಲೂ ಹಾಯ್ ಅಂತ ಅನ್ನಿಸ್ತಾ ಇರುತ್ತೆ, ಒಳ್ಳೆ ಬ್ಯಾಕ್ ಸಪೋರ್ಟ್ ಸಿಗುತ್ತೆ ಇದಕ್ಕೆ. ಈ ಥರ ಕಟ್ಟೋದ್ರಿಂದ ಹೊಚ್ಚೆ ಹೊಟ್ಟೆ ಬೊಜ್ಜು ಕರಗುತ್ತೆ ಅನ್ನೋ ಒಂದು ನಂಬಿಕೆ. ಸೊ ಹಾಗಾಗಿ ಅದು ಕಟ್ಟಿದರೆ ಹೇಗಪ್ಪ ಅಂದರೆ ಒಳಗಡೆ ಸ್ವೆಟ್ಟಿಂಗ್ ಆಗಬೇಕು, ಆ ಥರ ಕಟ್ಟಬೇಕು. ಕೆಲವೊಂದು ಕಡೆ ಬೆಲ್ಟ್ಗಳನ್ನ ಕೊಡ್ತಾರೆ, ಬೆಲ್ಟ್ ಬೆಲ್ಟ್ ಹಾಕೋದ್ರಿಂದ ಕೂಡ ಸ್ವೆಟ್ಟಿಂಗ್ ಆಗಿ ಬೊಜ್ಜು ಕರಗುತ್ತೆ ಅಂತ. ಸೊ ನಾವು ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಳೋ ಅಂಥ ಒಂದು ಬೆಸ್ಟ್ ಟಿಪ್ ಅಂತ ಹೇಳ್ಬೋದು ಇದನ್ನ.
ನೋಡಿ, ಈ ತರ ಕಟ್ಕೊಳ್ಳೋದಿದು. ಆ ಈ ಹೊಟ್ಟೆ ಕಟ್ಟೋದ್ರ ಬಗ್ಗೆ ಡಾಕ್ಟರ್ ಒಪಿನಿಯನ್ ಏನಿದೆ ಅಂತ ಅಂದ್ರೆ, ಡಾಕ್ಟರ್ಸ್ ಕೆಲವರು ಹೇಳ್ತಾರೆ ಹೊಟ್ಟೆಗೆ ಕಟ್ಬಾರ್ದು ಅಂತ ಹೇಳ್ಬಿಟ್ಟು, ಕೆಲವರು ಹೊಟ್ಟೆ ಕಟ್ಬೇಕು ಅಂತ ಹೇಳ್ಬಿಟ್ಟು ಅವರೇ ಬೆಲ್ಟ್ ನ ಸಹ ಅವರೇ ರೆಫರ್ ಮಾಡ್ತಾರೆ. ಬಟ್ ಆದ್ರೆ ನಾವು ಹೋಗಿರೋ ಅಂತ ಹಾಸ್ಪಿಟಲ್ ಅಲ್ಲಿ ಹೊಟ್ಟೆಗೆ ಕಟ್ಬಾರ್ದು ಅಂತ ಹೇಳ್ಬಿಟ್ಟು ಸಜೆಸ್ಟ್ ಮಾಡಿದ್ರು. ಸಿ ಸೆಕ್ಷನ್ ಆಗಿರೋದ್ರಿಂದ ನೀವು ಹೊಟ್ಟೆ ಕಟ್ಟೋದು ಆತರ ಎಲ್ಲ ಮಾಡೋ ಹಾಗಿಲ್ಲ. ಮತ್ತೆ ಹೊಟ್ಟೆ ಹೇಗೆ ಕರಗಿಸ್ಬೇಕು, ನಾವು ಯಾವ ಎಕ್ಸರ್ಸೈಸ್ ನ ಮಾಡ್ಬೇಕು ಅಂತ ನಾವು ಅವ್ರನ್ನ ಕೇಳಿದಾಗ ಅವ್ರ ಏನ್ ಹೇಳಿದ್ರು, ಅಪ್ ಟು ಸಿಕ್ಸ್ ಮಂತ್ ವರ್ಗು, ಅಟ್ಲೀಸ್ಟ್ ತ್ರೀ ಮಂತ್ಸ್ ವರ್ಗುನು ಕೂಡ ನೀವು ಯಾವ್ದೇ ತರದ ಎಕ್ಸರ್ಸೈಸ್ ಮಾಡೋ ಅವಶ್ಯಕತೆ ಇಲ್ಲ. ಅದು ನೀವು ಫೀಡಿಂಗ್ ಚೆನ್ನಾಗ್ ಕೊಡ್ತಾ ಹೋದಂಗೆ ಬೇಬಿಗೆ ಅದು ಆಟೋಮೆಟಿಕಲಿ ಅದೇ ಟೈಮ್ ತಗೊಳುತ್ತೆ, ಆ, ಮತ್ತೆ ಹೊಟ್ಟೆ ಬೊಜ್ಜು ಕರಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಕಳ್ಸಿದ್ರು. ಆದ್ರೆ ಮನೆಯಲ್ಲಿ ಹೊಟ್ಟೆನ ಸರಿ ಕಟ್ಟಿಲ್ಲ ಅಂತಂದ್ರೆ ಸೊಂಟ ಕೂರಲ್ಲ, ಹೊಟ್ಟೆ ಬೊಜ್ಜು ಕರಗಲ್ಲ ಅಂತ ಹೇಳ್ಬಿಟ್ಟು ಅವರು ಹೊಟ್ಟೆ ಕಟ್ಟೋವರ್ಗುನು ಬಿಡಲ್ಲ. ಸೊ ಹಾಗಾಗಿ ನಾನು ಆಫ್ಟರ್ ಸಿ ಸೆಕ್ಷನ್ ಆಗಿ ಟ್ವೆಂಟಿ ಡೇಸ್ ಆದ್ಮೇಲೆ ನಾನು ಆರಾಮಾಗಿದ್ದೀನಿ ಅಂತ ಅನ್ಸಕ್ ಸ್ಟಾರ್ಟ್ ಆದ್ಮೇಲೆ ಹೊಟ್ಟೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಹೊಟ್ಟೆ ಕಟ್ಟೋದ್ರಿಂದ ಈ ಸೊಂಟ ಕೂಡ ಸೊಂಟಕ್ಕೂ ಕೂಡ ಒಂದು ಸಪೋರ್ಟ್ ಸಿಗುತ್ತೆ, ಹಾಯ್ ಅಂತ ಅನ್ಸುತ್ತೆ. ನಾವೇನಾದ್ರೂ ಆ, ಚಿಕ್ಕ ಪುಟ್ಟ ನಮ್ ಕೆಲ್ಸ ನಾವ್ ಮಾಡ್ಕೊಳಕ್ಕೆ ಕೂಡ ಆರಾಮ್ ಅಂತ ಅನ್ಸುತ್ತೆ. ಕುತ್ಕೊಳ್ಳೋದು ಎದ್ದೊಳೋದಕ್ಕೂ ಕೂಡ ಒಂದು ಬೆಸ್ಟ್ ಅಂತ ಹಾಯ್ ಅಂತ ಅನ್ಸುತ್ತೆ. ಈ ತರ ನೀವು ಯಾವ್ದಾದ್ರು ಸಪೋರ್ಟ್ ತಗೊಂಡು ನೀಟಾಗಿ ಈ ತರ ಹೊಟ್ಟೆನ ಕಟ್ಕೊಳ್ಳೋದ್ರಿಂದ ಹೊಟ್ಟೆ ಬೊಜ್ಜು ಕರಗುತ್ತೆ. ನೀವು ಮೇಲೆಗಡೆ ಕಟ್ಬೇಕಾ ಅಥವಾ ಬಟ್ಟೆ ಒಳಗಡೆಯಿಂದ ಹೊಟ್ಟೆಗೆ ಕಟ್ಬೇಕಾ ಅಂತ ಇದ್ರೆ ಸಬ್ಜೆಕ್ಟ್ your opinion. ನೀವು ನಿಮ್ಗೆ ಯಾವ ತರ ಕಂಫರ್ಟ್ ಅಂತ ಅನ್ಸುತ್ತೋ ಆ ತರ ಕಟ್ಕೋಬಹುದು. ಬೆಸ್ಟ್ ಅಂತಂದ್ರೆ ಒಳಗಡೆಯಿಂದ ಬಟ್ಟೆ ಒಳಗಡೆ, ಬಟ್ಟೆ ಮೇಲ್ಗಡೆ ಅಂದ್ರೆ ಸ್ಕಿನ್ಗೆ ಟಚ್ ಆಗೋ ತರ ಬಟ್ಟೆ ಒಳಗಡೆ ಕಟ್ಕೊಳ್ಳೋದ್ರಿಂದ ಆ ಸ್ವೆಟ್ಟಿಂಗ್ ಎಲ್ಲ ಆಗುತ್ತೆ, ಅವಾಗ ಹೊಟ್ಟೆ ಬೊಜ್ಜು ಕರಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. I hope ಖಂಡಿತ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much, bye.